Taste Daily. Taste the Daily.
ಪಟ್ಟಂತೆ janardhana reddy ಅವರಿಗೆ ನಮ್ಮ ತಂದೆಯವರು ವೋಟ್ ಹಾಕಿಲ್ಲ, ನಾವು ಅವರನ್ನ ಮನೆಗೂ ಕೂಡ ಕರೆದಿರಲಿಲ್ಲ ಅಂತ Hanumanthappa Arasinakere ಅವರು ಹೇಳಿಕೆ ಕೊಟ್ಟಿದ್ದಾರೆ. janardhana reddy ಅವರು ಯಾವ ರೀತಿ ಹೇಳಿಕೆ ಕೊಟ್ಟಿದ್ರು ಅದರಂತೆ ನಮ್ಮ ತಂದೆಯವರು ವೋಟೇನು ಹಾಕಿಲ್ಲ, ಮನೆಗೆ ನಾವೇನು ಅವರನ್ನ ಕರೆದೂ ಇರಲಿಲ್ಲ, ಅಚಾನಕ್ಕಾಗಿ ಅವರು ಮನೆಗೆ ಬಂದಿದ್ರು. ಕೊಪ್ಪಳದಲ್ಲಿ ಸಿಎಂ ಅವರ ಆಪ್ತ ಹನುಮಂತಪ್ಪ ಅರಸನಕೇರಿ ಹೇಳಿಕೆ ಕೊಟ್ಟಿದ್ದಾರೆ. ಇನ್ನು ಅವತ್ತು ನಮ್ಮ ಮನೆಯಲ್ಲಿ ನಾನು ಮತ್ತು ನಮ್ಮ ತಂದೆ ಮಾತ್ರ ಇದ್ವಿ. ಪಕ್ಷಕ್ಕೆ ಬನ್ನಿ ಅಂತ ಕರೆದ್ರು, ನಾವು ಬರೋದಿಲ್ಲ ಅಂತ ಹೇಳಿದ್ವಿ. ನಿಮಗೆ ಸಪೋರ್ಟ್ ಕೂಡ ಮಾಡೋದಿಲ್ಲ ಅಂತ ನೇರವಾಗಿ ಹೇಳಿದ್ವಿ. ನಮ್ಮ ತಂದೆಯನ್ನ ಕೇಳಿದ್ರು, ಅವರೂ ಕೂಡ ನಮ್ಮ ಮಗ ಯಾವ ರೀತಿ ಹೇಳ್ತಾರೆ ಅದೇ ರೀತಿ ಅಂತ ಹೇಳಿದ್ರು. ನಮ್ಮ ವಿರೋಧಿ ಇದ್ರೂ ಕೂಡ ನಮ್ಮ ಮನೆಗೆ ಬಂದಾಗ ಗೌರವ ಕೊಡುವಂಥದ್ದು ನಮ್ಮ ಕರ್ತವ್ಯ. ಕೊಪ್ಪಳದಲ್ಲಿ ಸಿಎಂ ಆಪ್ತ ಹನುಮಂತಪ್ಪ ಅರಸನಕೇರಿ ಹೇಳಿಕೆ ಕೊಟ್ಟಿದ್ದಾರೆ.
ಜಯಂತಿ ನಾನು ಕೂಡ ಮಾಧ್ಯಮದ ಮುಖಾಂತರ ತಿಳ್ಕೊಂಡೆ. ನಾನು ನಿನ್ನೆ ಕನಕದಾಸ ಜಯಂತಿಯಲ್ಲಿ ಅವರು ಕುರುಬ ಸಮಾಜದ ಒಂದು ಕನಕದಾಸ ಜಯಂತಿ ಇರೋದ್ರಿಂದ ಅವರು ಹೇಳಿರ್ಬೋದು. ಬಟ್ ಅವತ್ತೇ ನಾನು 2023ರಲ್ಲಿ ಏನು ಸಾರ್ವತ್ರಿಕ ಚುನಾವಣೆಯ ಸಂದರ್ಭದಲ್ಲಿ ಏನು ಮನೆಗೆ ಭೇಟಿ ಕೊಟ್ಟಿದ್ದರು. ಅಚಾನಕ್ಕಾಗಿ ಅವರು ಬಿಜಾಪುರದಲ್ಲಿ ಸಿದ್ದೇಶ್ವರ ಸ್ವಾಮಿಗಳ ಅಂತ್ಯಕ್ರಿಯೆಯಲ್ಲಿ ಭಾಗವಹಿಸಿ ನೇರವಾಗಿ ಸೀದಾ ಬೇರೆ ಇದಕ್ಕೆ ಹೋಗೋ ಬದಲು ನಮ್ಮ ಮನೆಗೆ ಬಂದಿದ್ದರು. ಅವತ್ತು ನಾವು ಬರ್ರಿ ಅಂತ ನಾ ಹೇಳಿದ್ದಿಲ್ಲ, ಬಟ್ ಅಚಾನಕ್ ಬಂದುಬಿಟ್ಟಿದ್ರು ನಮ್ಮ ಮನೆಗೆ. ನಾನು ನಮ್ಮಪ್ಪ ಇಬ್ಬರೇ ಇದ್ವಿ ಅವತ್ತು. ಅವತ್ತು ಕೂಡ ನಾನು ಪ್ರತಿಕ್ರಿಯೆ ಕೊಟ್ಟು ಮಾಧ್ಯಮದ ಮುಖಾಂತರ ನಾನು ಹೇಳಿದ್ದೀನಿ. ಇವತ್ತು ಕೂಡ ನಾನು ಮಾಧ್ಯಮದ ಮುಖಾಂತರ ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೀನಿ. ನಾನು ಕೂಡ ನಮ್ಮ ಮನೆಗೆ ಬಂದರು ಓಟ್ ಹಾಕಿ ನಾ ಪಕ್ಷಕ್ಕೆ ಬರ್ರಿ ಅಂತ ಕೇಳಿದ್ರು ಅವರು. ನಾವು ಬರಲ್ಲ ಸರ್, ನಾವು ಕಾಂಗ್ರೆಸ್ ಪಕ್ಷದಲ್ಲೇ ಇರ್ತೀವಿ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ನಾವು ಓಟ್ ಮಾಡಿಸ್ತೀವಿ, ನಾವು ಯಾವುದೇ ರೀತಿಯಿಂದ ನಿಮ್ಗೆ ನಾವು ಸಪೋರ್ಟ್ ಮಾಡಲ್ಲ ಅಂತ ನಾವು ಹೇಳಿದ್ದು ನಿಜ. ಅವತ್ತು ಅವ್ರೇನು ಹೇಳಿದರು, ನಿಮ್ಮ ಮನ್ಯಾಗ ನಿಮ್ಮ ಅಪ್ಪರ್ದಾರ ಒಂದು ಓಟು ನಿಮ್ಮ ಅಪ್ಪರನ್ನ ಕೇಳ್ತನಂದ್ರೆ ಕೇಳ್ರಿ ಇಲ್ಲೇ ಅದಾರ ಅಂತ. ಅವ್ರು ಕೂಡ ಕೇಳಿದಾಗ ನಾ ಇಲ್ಲ ರೀ, ನಮ್ಮ ಮಗ ಏನು ಹೇಳ್ತಾನೆ ಅದನ್ನು ನಾವು ಮಾಡೋದು, ನೀವು ಪಾಪ ಸುಳ್ಳ ನೀವು ಇಲ್ಲಿ ಮಠ ಬಂದ್ರಿ, ಗೌರವ ಕೊಡೋದು ನಮ್ಮ ಧರ್ಮ. ನಮ್ಮ ಕುರುಬ ಸಮಾಜದಲ್ಲಿ ನಾವು ಯಾರೇ ಪ್ರತಿಯೊಬ್ಬರು ಮನೆಗೆ ಬಂದ್ರು ಕೂಡ ನಮ್ಮ ಅಪೋಸಿಟ್ ಇದ್ದವ್ರು ಕೂಡ ನಮ್ಮ ಮನೆಗೆ ಬಂದ್ರು ನಾವು ಗೌರವ ಕೊಡೋದು ನಮ್ಮ ಧರ್ಮ. ಇವತ್ತು ನಮ್ಗೆ ಬೇರೆ ಅನ್ಸಾರಿ ಸಾಹೇಬ್ರಿಗೆ ಬ್ಯಾಡಾಗಿರ್ಬೋದು, ನಾಳೆ ಅವ್ರು ನಮ್ಮ ಮನೆಗೆ ಬಂದ್ರು ಕೂಡ ನಾವು ಅವ್ರಿಗೂ ಕೂಡ ನಾವು ಆತಿಥ್ಯ ಕೊಡೋದು ನಮ್ಮ ಧರ್ಮ ಇದೆ. ಹಾಗಾಗಿ ನಾ ಯಾವತ್ತೂ ಕಾಂಗ್ರೆಸ್ ಪಕ್ಷಕ್ಕೆ ನಾ ಮೋಸ ಮಾಡಿಲ್ಲ. ಕಾಂಗ್ರೆಸ್ ಪಕ್ಷದಲ್ಲೇ ಇದ್ದು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ನಾನು ದುಡಿದಿದ್ದೇನೆ. ಈಗ ಬೇಕಿದ್ರೆ ನಾ ಇಡೀ ಗಂಗಾವತಿ ಕ್ಷೇತ್ರದ ಜನತೆಯನ್ನು ನೀವು ವಿಚಾರ ಮಾಡಿರಿ, ಎಲ್ಲಿಯಾದರೂ ಹನುಮಂತಪ್ಪ ಏನಾದರೂ ಅದು ಇದು ಮಾಡಿದಾನಂತೆ ಅವ್ರು ಏನೋ ಈ ಸಮಾಜದ ಒಂದು ಅದು ಇದಿರೋದ್ರಿಂದ ಅವ್ರು ಹೇಳಿರ್ಬೋದು, ತಾವು ಒಂದು ಸಮಾಜದ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ನಾಗರಾಜ್, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಾಗರಾಜ್, ಒಂದೆಡೆ janardhana reddy ಅವರು Hanumanthappa Arasinakere ಅವರ ತಂದೆಯವರು ವೋಟ್ ಹಾಕಿದ್ದಾರೆ ಅಂತ ಹೇಳಿದ್ರೆ, ಮತ್ತೊಂದೆಡೆ ಹನುಮಂತಪ್ಪ ಅವರು ಇದಕ್ಕೆ ಸಂಬಂಧಪಟ್ಟಂತೆ ತಳ್ಳಿ ಹಾಕಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಏನಂತಂದ್ರೆ ನಿನ್ನೆ ಕೊಪ್ಪಳ ಜಿಲ್ಲೆಯ ಗಂಗಾವತಿಯಲ್ಲಿ ಕನಕದಾಸ ಜಯಂತಿಯಲ್ಲಿ ಸ್ವತಃ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಶಾಸಕರಂತ janardhana reddy ಅವರು ಭಾಗಿಯಾದ್ರು. ಇಂಥ ಸಂದರ್ಭದಲ್ಲಿ ಅವ್ರು ನೇರವಾಗಿ ಹೇಳಿರುವಂತದ್ದು ಅಂದ್ರೆ ಈ ಕಾಂಗ್ರೆಸ್ ಮುಖಂಡರ ಜೊತೆ ಕುರುಬ ಸಮುದಾಯದ ಋಣ ನನ್ನ ಮೇಲೆ ಇರುತ್ತದ್ದು. ಯಾಕೆ ಕಾರಣಕ್ಕಂತಂದ್ರೆ ನಾನು KRPP ಪಕ್ಷ ಕಟ್ಟಿದಾಗ ಮೊದಲ ಸಂದರ್ಭದಲ್ಲಿ ಏನು ಸಿದ್ದೇಶ್ವರ ಸ್ವಾಮಿಗಳು ಏನು ವಿಜಯಪುರದಲ್ಲಿ ಏನು ಅವರು ನಿಧನ ಆಗಿದ್ರು, ಅವರು ಹೋಗಿ ನಾನು ದರ್ಶನ ಪಡೆದು ತದನಂತರ ನಾನು ಕೊಪ್ಪಳ ಬರುವಾಗ ನೇರವಾಗಿ ಕಾಂಗ್ರೆಸ್ ಮುಖಂಡರಂತ Hanumanthappa Arasinakere ಅವರಿಗೆ ಮನೆಗೆ ಬೆಟ್ಟಪ್ಪ ಇರುವವರು ಏನು ಕುರುಬ ಸಮುದಾಯದ ಮುಖಂಡರು ಕರ್ಕೊಂಡು ಹೋದ್ರು. ಈ ಸಂದರ್ಭದಲ್ಲಿ ಅವ್ರ ಮನೆಯಲ್ಲಿ ಸ್ವತಃ ನನ್ನ ಕಂಬಳಿ ಒದಿಸಿ ಮತ್ತು ಸನ್ಮಾನಿಸಿದ್ರು. ಈ ಸಂದರ್ಭದಲ್ಲಿ ನಾನು ಕೇಳ್ಕೊಂಡೆ, Hanumanthappa Arasinakere ಅವರು ನನಗೆ ಈ ಬಾರಿ ನೀವು ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊಂಡೆ. ಆಗ ಆ ಸಂದರ್ಭದಲ್ಲಿ Hanumanthappa Arasinakere ಅವರು ನಾನು ನೇರವಾಗಿ ನಾನು ಯಾವುದೇ ಕಾರಣಕ್ಕೂ ಸಪೋರ್ಟ್ ಮಾಡೋಕ್ಕಾಗಲ್ಲ, ಈ ಸಂದರ್ಭದಲ್ಲಿ ನಂದು ಏನು ಸಪೋರ್ಟ್ ಇದ್ರು ಕಾಂಗ್ರೆಸ್ ಅಭ್ಯರ್ಥಿ ಇರುತ್ತೆ ಅಂತ ತಿಳ್ಕೊಂಡ್ರು. ಆದ್ರೆ ಇಂಥ ಸಂದರ್ಭದಲ್ಲಿ Hanumanthappa Arasinakere ಅವರ ತಂದೆಯವರನ್ನ ಕೇಳಿದಾಗ ಇಲ್ಲ, ಖಂಡಿತವಾಗ್ಲೂ ಕೂಡ ನನ್ನ ಒಂದು ಓಟನ್ನ ನಾನು ಕೂಡ ಹಾಕ್ತೀನಿ ಅಂತೇಳಿ ಭರವಸೆ ನೀಡಿದ್ರು. ಆ ಕಾರಣಕ್ಕಾಗಿ ಆ ಋಣದಿಂದ ಮತ್ತು ಕುರುಬ ಸಮುದಾಯದ ಮತಗಳಿಂದ ನಾನು ಗೆದ್ದಿದ್ದೀನಿ ಅಂತೇಳಿ ಸ್ವತಃ janardhana reddy ಅವರು ಹೇಳಿದ್ರು.